ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ಬೆಳಗಾವಿ ನಗರದಲ್ಲಿ ಕುಡಿಯುವ ನೀರಿನ ಪೈಪ್ಲೈನ್ ಕಾಮಗಾರಿಯನ್ನ ಎಲ್ ಅಂಡ್ ಟಿ ಅವರು ಬೇಗ ಮುಗಿಸಿ ನಗರದಲ್ಲಿ ಎಷ್ಟು ಅಂತ ನೀರಿನ ಟ್ಯಾಂಕ್ ಪೂರೈಸಲು ಸಾಧ್ಯ ಎಂದು ಮೇಯರ್ ಮಂಗೇಶ್ ಪವಾರ ಸೂಚನೆ ಕೊಟ್ಟಿದ್ದಾರೆ. ಗುರುವಾರ ಸಂಜೆ ಬೆಳಗಾವಿ ಮಹಾನಗರ ಪಾಲಿಕೆ ಸಭಾಂಗಣದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಕುರಿತು ಕರೆಯಲಾದ ಸಭೆಯಲ್ಲಿ ಮಾತನಾಡಿದರು. ನಗರದಲ್ಲಿ ಎಲ್ ಅಂಡ್ ಟಿ ಕಂಪನಿಯ ಪೈಪ್ಲೈನ್ ಕಾಮಗಾರಿಯಿಂದ ರಸ್ತೆ ಅಭಿವೃದ್ಧಿ ಕಾಮಗಾರಿ ಕೂಡ ಆರಂಭವಾಗ್ತಾ ಇಲ್ಲ ಎಂದಿದ್ದಾರೆ.
ಮಾಡಕ್ ಹೋದ್ರ ಬೋರ್ವೆಲ್ ಸ್ಟಾರ್ಟ್ ಆಗಿಲ್ಲ. ಈಗ ಪ್ರಾಬ್ಲಮ್ ಬರೋದು ಅದೇ. ನೆಕ್ಸ್ಟ್ ಏನೈತಿ ನಿಮ್ಗೆ ಬಂದೈತಂದ್ರ ಹ್ಯಾಂಡ್ ಪಂಪ್ ಟ್ಯಾಂಕು ಐತಿ. ಕೆಲವು ಮಂದಿ ಎಕ್ಸ್ಟೆನ್ಷನ್ ಕೇಳ್ತಾರೆ, ಒಂದ್ ಹತ್ ಮನಿ, ಒಂದ್ ಇಪ್ಪತ್ ಮನಿ. ಇವು ಎಲ್ಲ ಎಲ್ ಎನ್ ಟಿ ಪರ್ವ್ಯೂ ಒಳಗ ಇಲ್ಲ. ಲಾಸ್ಟ್ ಟೈಮ್ ಅಂದ್ರೆ ನಾ ಒಂದ್ ಸುಮಾರು ಒಂದ್ ತಿಂಗಳ ಹಿಂದ, ನಾನು ಇರ್ಲಿಲ್ಲ, ಒಂದ್ ತಿಂಗಳ ಹಿಂದ ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ಸ್ ಎ ಡಬ್ಲ್ಯೂ ಏನಂದಿನು, ಆ ವರ್ಕ್ ಕ್ಲಿಯರ್ ಮಾಡಿ ಸ್ಟಾರ್ಟ್ ಮಾಡಿ ಅವ್ರು ಹ್ಯಾಂಡ್ ಓವರ್ ಮಾಡಿ ಕೊಟ್ಬಿಡೋಣ. ಎಕ್ಸ್ಟೆನ್ಷನ್ ಏನೈತಿ ಅದನ್ನ ಎಲ್ ಎನ್ ಟಿ ಕಡೆಯಿಂದ ಮಾಡ್ಕೊಡ್ತೇನೆ. ಸೊ ಇದು ಎಷ್ಟಾಗೈತೆ ಸರ್?
ಓಕೆ, ನಾಳೆ ಕಳಿಸ್ಕೊಡ್ರಿ ಮೇಡಮ್.
ಹಾ ಸರ್, ಹೇಳಿ ಸರ್.
ಹಾ.
ಹಾ ಸರ್. ಅಲ್ಲ ಸರ್, ಅವ್ರ ಫಾರ್ವರ್ಡಿಂಗ್ ಅಥಾರಿಟಿ ಬೇಕಾಗ್ತದೆ ಸರ್. ಈಗ ಅವ್ರು ಆಲ್ರೆಡಿ ನಾ ಮಾಡಿ ಫಾಲೋ ಅಪ್ ಮಾಡ್ತೇನೆ ಸರ್. ಇಲ್ಲ, ಅವ್ರು ರೆಡಿ ಮಾಡ್ಬೇಕಿತ್ತು ಸರ್. ಅದು ಅವ್ರ ಕಡೆ ಮಿಸ್ಟೇಕು ಆಗೈತಿ.